Per day. ನಮ್ಮ ಕೋರ್ ಟೆಕ್ನಾಲಜೀಸ್ ಸಂಸ್ಥೆ ಸಂಗೀತ ಮೊಬೈಲ್ಸ್ನ ಅಪೋಸಿಟ್, ಜಿ ಎಲ್ ಮಾಲ್ನ ಪಕ್ಕದ ಬಿಲ್ಡಿಂಗಲ್ಲಿ ಇರುವಂಥದ್ದು.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಗಣೇಶ. ನಾವಿವತ್ತು ಬಂದಿದ್ದೇವೆ ಪುತ್ತೂರಿನಲ್ಲಿ ಕಳೆದ ಹತ್ತು ವರ್ಷಗಳಿಂದ ಕಂಪ್ಯೂಟರ್ ಹಾಗೂ I T ಉಪಕರಣ ಕ್ಷೇತ್ರಗಳಲ್ಲಿ ಆ, ತನ್ನದೇ ಆದಂತಹ ಛಾಪನ್ನು ಮೂಡಿಸಿ, ಜೊತೆಗೆ ಗ್ರಾಹಕರಿಗೆ ಅತ್ಯುತ್ತಮ ಸೇವೆಯನ್ನು ನೀಡ್ತಾ ಬಂದಿರುವಂತಹ ಕೋರ್ ಟೆಕ್ನಾಲಜೀಸ್ಗೆ ನಾವಿವತ್ತು ಬಂದಿದ್ದೇವೆ. ಇಲ್ಲಿ ನವೆಂಬರ್ ಒಂದರಿಂದ ಡಿಸೆಂಬರ್ ಹದಿನೈದರವರೆಗೆ ಮೆಗಾ ಸೇಲ್ ನಡೀತಾ ಇದೆ. ಈ ಒಂದು ಸೇಲ್ ಆಫರ್ನಲ್ಲಿ ಏನೆಲ್ಲ ಇರಲಿಕ್ಕಿದೆ? ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಕೋರ್ ಟೆಕ್ನಾಲಜೀಸ್ನ ಮಾಲಕರಾಗಿರುವಂತಹ ಅನೂಪ್ ಕೆ ಜಿ ಅವರಿದ್ದಾರೆ. ಬನ್ನಿ, ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಈ ಒಂದು ಕೋರ್ ಟೆಕ್ನಾಲಜೀಸ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು? ಹಾಗೆಯೇ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಾದರೆ ಸರ್.
ಕೋರ್ ಟೆಕ್ನಾಲಜೀಸ್ ಸತತ ಹತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಆ, ನಾವು ವಿಶೇಷವಾಗಿ ರೀಫರ್ಬಿಶ್ಡ್ ಮತ್ತು ಯೂಸ್ಡ್ ಲ್ಯಾಪ್ಟಾಪ್ ಮತ್ತು ಡೆಸ್ಕ್ಟಾಪ್ಗಳನ್ನು ಡೀಲ್ ಮಾಡ್ತಾ ಇದ್ದೇವೆ.
ಓಕೆ ಓಕೆ ಅಂದರೆ ಯಾವುದೆಲ್ಲ ಸರ್ವಿಸ್ ಅವೈಲೇಬಲ್ ಉಂಟು ಸರ್ ಇಲ್ಲಿ?
ನಾವು ರೀಫರ್ಬಿಶ್ಡ್ ಲ್ಯಾಪ್ಟಾಪ್ ಜೊತೆ brand new computers, brand new accessories, C C T V installation ಇರ್ಬೋದು, ಬಯೋಮೆಟ್ರಿಕ್ ಇನ್ಸ್ಟಾಲೇಷನ್ ಇರ್ಬೋದು, ಪ್ರತಿಯೊಂದು ಕೂಡ ನಾವು ಮಾಡ್ತೇವೆ.
ಓಕೆ.
ಆದರೆ we are specialised in refurbished.
ಹ್ಞೂ ಹ್ಞೂ
ನಮ್ಮಲ್ಲಿ ಆ, ವಿಧ ವಿಧದ ಲ್ಯಾಪ್ಟಾಪ್ಸ್ ಇರ್ಬೋದು. ನೀವು ಕೇಳಿದಂಥ ಸ್ಪೆಸಿಫಿಕೇಷನ್, ಸ್ಕ್ರೀನ್ ಸೈಜ್ ಇಂದ ಹೇಳೋದಿದ್ರೆ ಹನ್ನೆರಡುವರೆ ಇಂಚಿನ ಸ್ಕ್ರೀನಿಂದ ಹಿಡಿದು ಹದಿನೈದು ಪಾಯಿಂಟ್ ಆರು ಇಂಚಿನ ಸ್ಕ್ರೀನ್ನವರೆಗೆ ನಮ್ಮ ಲ್ಯಾಪ್ಟಾಪ್ ಲಭ್ಯವಿರ್ತದೆ with different specifications.
ಹ್ಞೂ ಓಕೆ Okay okay ಲ್ಯಾಪ್ಟಾಪ್ ಹೊರತುಪಡಿಸಿ ಬೇರೆ ಏನೆಲ್ಲ ಅವೈಲೇಬಲ್ ಉಂಟು?
ಹೌದು, ಡೆಸ್ಕ್ಟಾಪ್ಸ್ ಇದೆ. ಇವಾಗ ಡೆಸ್ಕ್ಟಾಪ್ಸಲ್ಲಿ ನಿಮಗೆ ನೀವು ನೋಡಿರ್ಬೋದು, ಟೈನಿ ಮಿಷಿನಿಂದ ಹಿಡಿದು ನಮ್ಮಲ್ಲಿ ಗೇಮರ್ಸಿಗಿರ್ಬೋದು, ಎಡಿಟರ್ಸಿಗಿರ್ಬೋದು, ಈ ಥರದ ನಾನಾ ರೀತಿಯಾದಂಥ ಲ್ಯಾಪ್ಟಾಪ್ಸ್ ನಮ್ಮಲ್ಲಿ ಲಭ್ಯವಿದೆ.
ಹ್ಞೂ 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 ಅಂದ್ರೆ ಬೇರೆ ಬೇರೆ ಕ್ಷೇತ್ರಗಳನ್ನು ಚೂಸ್ ಮಾಡ್ಬೋದಿತ್ತು, ಬಟ್ ನೀವು ಇದೇ ಕ್ಷೇತ್ರವನ್ನು ಚೂಸ್ ಮಾಡೋದಕ್ಕೆ ಕಾರಣ ಏನು ಅಂತ?
ಅಂದರೆ ನನ್ನ ಬ್ಯಾಕ್ಗ್ರೌಂಡ್ ಬಂದು I am into I T background.
Okay.
ನಾನು ಹತ್ತು ವರ್ಷಗಳ ಕಾಲ ಬ್ಯಾಂಗ್ಳೂರಲ್ಲಿ I T ಕಂಪ್ನಿಯಲ್ಲಿ I T engineer ಆಗಿ ವರ್ಕ್ ಮಾಡಿ, ತದನಂತರ ನಾನು ಊರಿಗೆ ಶಿಫ್ಟ್ ಆಗಬೇಕಿದ್ರೆ ನಾನು ಹೊಸ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕನ್ನೋ ಯೋಚನೆಯಲ್ಲಿ ನಾನು ಆಯ್ಕೆ ಮಾಡಿಕೊಂಡದ್ದು ರೀಫರ್ಬಿಶ್ಡ್ ಸೆಕ್ಟರನ್ನು.
ಹ್ಮ್
ಸೊ ಹಾಗಾಗಿ ಎರಡು ಸಾವಿರದ ಹದಿನೈದನ್ನು ಪ್ರಾರಂಭ ಮಾಡಿದ್ದೇವೆ.
ಹ್ಮ್ ಹ್ಮ್
ಬಟ್ ಎರಡು ಸಾವಿರದ ಹದಿನೇಳಕ್ಕೆ ನಾವು ಅಫಿಷಿಯಲ್ ಆಗಿ ಲಾಂಚ್ ಮಾಡಿ ಇಲ್ಲಿ ಬಂದಿರುವಂಥದ್ದು.
ಹ್ಮ್ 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 ಹತ್ತು ವರ್ಷ ಆಯಿತು ಅಂತ ಹೇಳಿದ್ರಿ. ಪುತ್ತೂರಿನಲ್ಲಿ ಮಾತ್ರವಾ ಅಥವಾ ಬೇರೆ ಕಡೆಗಳಲ್ಲಿ ಕೂಡ ನಿಮ್ಮ ಶಾಪ್ ಅವೈಲೇಬಲ್ ಇದೆ?
ಒಟ್ಟು ಮೂರು ಶಾಖೆಗಳಿದೆ, ಸುಳ್ಯ, ಪುತ್ತೂರು, ಮಂಗಳೂರು.
ಹ್ಮ್ ಹಾಂ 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 ಅಲ್ಲಿ ಹೇಗುಂಟು ಸರ್ ಸರ್ವಿಸ್, ಹಾಗೇನೆ ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ?
ತುಂಬ ಚೆನ್ನಾಗಿದೆ ಅಂತ ಹೇಳಿದರೆ ಈಗ ಭಾಳಷ್ಟು ಜನಗಳಿಗೆ ಇದರ ಅರಿವಿಲ್ಲ. ರೀಫರ್ಬಿಶ್ಡ್ ಲ್ಯಾಪ್ಟಾಪ್ ಅಂದರೆ ಏನು, ಇದರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ.
ಹ್ಮ್
ಬಟ್ ನಾವು ಅವರಿಗೆ ಮಾಹಿತಿಯನ್ನು ಕೊಟ್ಟು ಎಜುಕೇಟ್ ಮಾಡಿ ನಾವು ನಮ್ಮ ಆ, ಇದು ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ನಾವು ಸೇಲ್ ಮಾಡ್ತಿದ್ದೇವೆ.
ಹ್ಮ್ ಹ್ಮ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು?
ಸ್ಟಾರ್ಟಿಂಗ್ ಪ್ರೈಸ್ ಇವಾಗ ನಾವು ಹನ್ನೆರಡುವರೆ ಸಾವಿರದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಈ- ಈಗಾಗಲೇ ವೀಕ್ಷಕರು ಭಾಳಷ್ಟು ಆ, ಏನು ಡಿಮಾಂಡ್ ಡಿಮಾಂಡ್ ಜಾಸ್ತಿ ಆಗಿದೆ, ಭಾಳಷ್ಟು ಜನ ಕೇಳ್ತಾ ಇದ್ದಾರೆ.
ಓಕೆ ಓಕೆ
ಹಾಗಾಗಿ ಹನ್ನೆರಡುವರೆ ಸಾವಿರದ ಲ್ಯಾಪ್ಟಾಪಿಗೆ ಖಾಲಿ ಆಗ್ತಾ ಬಂದಿದೆ.
ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಸ್ಟಾರ್ಟ್ ಆಗ್ತಿರೋದು ಹದಿಮೂರು ಸಾವಿರದ ಇನ್ನೂರು ರೂಪಾಯಿಂದ ನಮ್ಮಲ್ಲಿ ಲ್ಯಾಪ್ಟಾಪ್ ಸ್ಟಾರ್ಟ್ ಆಗ್ತಾ ಇದೆ.
ಓಕೆ, ನವೆಂಬರ್ ಒಂದರಿಂದ ಆಫರ್ ಇಟ್ಟಿದ್ರ ಮೆಗಾ ಸೇಲ್, ಸೊ ನವೆಂಬರ್ ಹದಿನೈದರ ತನಕ ಈ ಆಫರಲ್ಲಿ ಏನೆಲ್ಲ ಇರ್ಲಿಕ್ಕಿದೆ?
ಎಸ್, ವಿಶೇಷವಾಗಿ ನಾವು ರೀಫರ್ಬಿಶ್ಡ್ ಲ್ಯಾಪ್ಟಾಪ್ಗಳಿಗೆ laptop as well as ಡೆಸ್ಕ್ಟಾಪ್ಗಳಿಗೋಸ್ಕರನೇ ನಾವು ಆಫರ್ನ ಲಾಂಚ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಆರು ಸ್ಪೆಷಲ್ ಐಟಮ್ಗಳನ್ನು ನಾವು ಕೊಡ್ತಾ ಇದ್ದೇವೆ.
ಓಕೆ.
ಒಂದು ರೀಫರ್ಬಿಶ್ಡ್ ಲ್ಯಾಪ್ಟಾಪ್ನ ಖರೀದಿಗೆ ನಾವು ವೈರ್ಲೆಸ್ ಮೌಸ್ ಇರ್ಬೋದು, ಅದಕ್ಕೆ ಮೌಸ್ ಪ್ಯಾಡ್ ಇರ್ಬೋದು, ಆ್ಯಂಟಿವೈರಸ್ ಇರ್ಬೋದು, ಬ್ಯಾಗ್ ಇರ್ಬೋದು, ಸಿಲಿಕಾನ್ ಕವರ್ ಇರ್ಬೋದು, ಕ್ಲೀನಿಂಗ್ ಕಿಟ್ ಇರ್ಬೋದು.
ಹ್ಮ್ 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 ಓಕೆ
ಈ ಥರದ ಆರು ನಮೂನೆ ಆರು ಬಗೆಯ ಐಟಮನ್ನು ನಾವು ಫ್ರೀ ಆಫ್ ಕಾಸ್ಟಾಗಿ ಗ್ರಾಹಕರಿಗೆ ಕೊಡ್ತಾ ಇದ್ದೇವೆ.
ಓಕೆ, ಪುತ್ತೂರಿನ ಗ್ರಾಹಕರು ಒಂದು ವೇಳೆ ಕಾಂಟ್ಯಾಕ್ಟ್ ಮಾಡೋದಾದ್ರೆ ಎಲ್ಲಿ ಇದು ಕರೆಕ್ಟಾಗಿ ಲೊಕೇಶನ್ಸ್?
ಎಸ್, ನಮ್ಮ ಕೋರ್ ಟೆಕ್ನಾಲಜೀಸ್ ಸಂಸ್ಥೆ ಸಂಗೀತ ಮೊಬೈಲ್ಸ್ನ ಅಪೋಸಿಟ್ ಜಿ ಎಲ್ ಮಾಲ್ನ ಪಕ್ಕದ ಬಿಲ್ಡಿಂಗಲ್ಲಿ ಇರುವಂಥದ್ದು.
ಹ್ಮ್ ಓಕೆ, ಸರ್ವಿಸ್ ಯಾವ ರೀತಿಯಲ್ಲಿ ಅವೈಲೇಬಲ್ ಇದೆ? ಅಂದರೆ ಇಲ್ಲೇ ಬಂದು ಮಾಡಬೇಕಾ ಅಥವಾ ಏನಾದರೂ ಮನೆಗೆ ಹೋಗಿ ಆ ಥರ ಏನೋ ಸರ್ವಿಸ್ ಇದೆಯಾ? ಆಫೀಸ್, ಮನೆ ಆ ಥರ?
ಅಂದರೆ ಆನ್ ಸೈಟ್ ಸರ್ವಿಸನ್ನು ನಾವು ಅಷ್ಟು ಎನ್ಕರೇಜ್ ಮಾಡೋದಿಲ್ಲ.
ಹ್ಮ್
ನಮ್ಮಲ್ಲಿ ಆ, ಯಾರೆಲ್ಲ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ತಗೊಂಡು ಬರ್ತಾರೋ ಅವರಿಗೆ ಇಮಿಡಿಯೇಟ್ ಸರ್ವಿಸ್ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಯಾರನ್ನು ವೆಯ್ಟ್ ಮಾಡಿಸೋದಿಲ್ಲ.
ಹ್ಮ್ ಹ್ಮ್
ಸೊ ಸಣ್ಣ ಪುಟ್ಟ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಇಮಿಡಿಯೇಟ್ ಅದಕ್ಕೆ ಸೊಲ್ಯೂಷನ್ ಕೊಡುವಂಥ ಕೆಲಸವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ.
ಹ್ಮ್
ಇನ್ ಕೇಸ್ ಅದು ಪ್ರೊಲಾಂಗ್ ಆಗ್ತದೆ, ನಮಗೆ ಇವತ್ತು ಆಗೋದಿಲ್ಲ ಅಂತ ಹೇಳಿದರೆ ವಿದಿನ್ ಒನ್ ಆರ್ ಟೂ ಡೇಸಲ್ಲಿ ಅದನ್ನು ಸಾಲ್ವ್ ಮಾಡಿ ಕೊಡ್ತೇವೆ.
ಹ್ಮ್ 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 ಸರ್, ನೀವು ಹೇಳಿದ್ರಿ ಪುತ್ತೂರು ಪುತ್ತೂರಿನಲ್ಲಿ ಈ ಒಂದು ಕೋರ್ ಟೆಕ್ನಾಲಜೀಸ್ ಎಲ್ಲಿ ಬರುತ್ತೆ ಅಂತ.
ಎಸ್
ಅದೇ ರೀತಿ ಸುಳ್ಯ ಆ್ಯಂಡ್ ಮಂಗಳೂರು ಲೊಕೇಶನ್ ಹೇಳೋದಾದ್ರೆ?
ಎಸ್ ಸುಳ್ಯದಲ್ಲಿ K S R T C bus ಸ್ಟ್ಯಾಂಡ್ನ ಮುಂಭಾಗ ಎರಡನೇ ಫ್ಲೋರಲ್ಲಿದೆ.
ಓಕೆ ಓಕೆ ಹ್ಮ್
ಅದೇ ರೀತಿ ಮಂಗಳೂರಲ್ಲಿ ಕಂಕನಾಡಿಯಲ್ಲಿ ಕಂಕನಾಡಿ ಗೇಟ್ ಎಂಬ ಬಿಲ್ಡಿಂಗಲ್ಲಿ ಫಸ್ಟ್ ಫ್ಲೋರಲ್ಲಿದೆ.
ಓಕೆ.
ಒಂದು ಹೊಸ ಬಿಲ್ಡಿಂಗ್ ಆಗಿದೆ, ಆರು ಫ್ಲೋರ್ನ ಹೊಸ ಬಿಲ್ಡಿಂಗ್ ಇದೆ. ಅದರಲ್ಲಿ ಮೊದಲನೇ ಮಹಡಿಯಲ್ಲಿ ನಮ್ಮ ಆಫೀಸ್ ಇದೆ.
ಮೂರು ಶಾಪ್ಗಳಲ್ಲಿ ಕೂಡ ಇದೇ ಥರ ಆಫರ್ ಇದೆಯಾ ಸರ್, ನವೆಂಬರ್ ಒಂದರಿಂದ ನವೆಂಬರ್ ಫಿಫ್ಟೀನ್ ತನಕ?
ಎಕ್ಸಾಕ್ಟ್ಲಿ, ಎಸ್. ಮೂರು ಮೂರು ಆ, ನಮ್ಮ ಶಾಖೆಗಳಲ್ಲೂ ಕೂಡ ಇದೇ ಆಫರ್ ನಡೀತಾ ಇದೆ.
ಹ್ಮ್
ಇನ್ನು ಆ, ಜನವರಿ ಸಾರಿ ಡಿಸೆಂ ಡಿಸೆಂಬರ್ ಹದಿನೈದರವರೆಗೆ ಈ ಆಫರ್ ನಡೀತದೆ.
ಡಿಸೆಂಬರ್ ಹದಿನೈದರ ತನಕ ಉಂಟು ಈ ಆಫರ್.
ಎಸ್.
ಚೆನ್ನಾಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು, ಪ್ರತಿಯೊಂದು ಮೆಟೀರಿಯಲ್ ಕೂಡ ನಮ್ಮಲ್ಲಿ ಲಭ್ಯವಿದೆ. ಮೌಸ್, ಕೀಬೋರ್ಡಿಂದ ಹಿಡಿದು ನಿಮಗೆ ಪ್ರಿಂಟರಿಗೆ ಬೇಕಾದಂಥ ಇಂಕ್ ಇರ್ಬೋದು ಆ್ಯಂಡ್ ಸಿ ಸಿ ಟಿ ವಿಗೆ ಸಂಬಂಧಪಟ್ಟಂಥ ಕ್ಯಾಮ್ರಾಸ್ ಇರ್ಬೋದು, ಅದ್- ಅದಕ್ಕೆ ತಕ್ಕ ಬೇಕಾದಂಥ ಆಕ್ಸೆಸರೀಸ್ ಇರ್ಬೋದು, ಪ್ರತಿಯೊಂದು ಕೂಡ ನಮ್ಮಲ್ಲಿ ಲಭ್ಯವಿದೆ. ಕ್ಯಾಮ್ರಾಸ್ ಸೆಕ್ಷನಿಗೆ ಬಂದರೆ ನಿಮಗೆ ಸೋಲಾರ್ ಕ್ಯಾಮ್ರಾಸ್ ಇದೆ, ಮತ್ತು ಪಿ ಟಿ ಝೆಡ್ ಕ್ಯಾಮ್ರಾಗಳಿದೆ, ಮತ್ತು ಸಣ್ಣ ಸಣ್ಣ ಕ್ಯಾಮ್ರಾಗಳು ಕೂಡ ನಮ್ಮಲ್ಲಿ ಲಭ್ಯವಿದೆ. ಅದೇ ರೀತಿ ನೀವು ನೋಡಿರ್ಬೋದು, ಪ್ರತಿಯೊಂದು ಮೆಟೀರಿಯಲ್ ಕೂಡ ನಮ್ಮಲ್ಲಿ ಲಭ್ಯವಿದೆ. ಅದಿಲ್ಲ ಇದಿಲ್ಲ ಅಂತ ಏನು ಹೇಳಲಿಕ್ಕಿಲ್ಲ, ಪ್ರತಿಯೊಂದು ನಮ್ಮಲ್ಲಿ ಲಭ್ಯ ಇದೆ. ನೀವು ಪ್ರೊಜೆಕ್ಟರ್ಸ್ ಕೇಳಿದರೆ ಪ್ರೊಜೆಕ್ಟರ್ಸ್ ಲಭ್ಯವಿದೆ. ಎಲ್ಲ ನಮೂನೆಯ ನಿಮಗೆ ಆಕ್ಸೆಸರೀಸ್ ಕೂಡ, ಅಡ ಪವರ್ ಅಡಾಪ್ಟರ್ಸ್ ಕೂಡ ಲಭ್ಯವಿದೆ ನಮ್ಮಲ್ಲಿ. ಅದೇ ರೀತಿ ಪೆನ್ಡ್ರೈವ್ಸ್ ಇರ್ಬೋದು, ಕೇಬಲ್ಸ್ ಇರ್ಬೋದು, ಕನ್ವರ್ಟರ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ನಮ್ಮಲ್ಲಿ ಆ, ನಾವು ಸ್ಟಾಕನ್ನು ಇಡ್ತೇವೆ, ಸ್ಟಾಕ್ ಮೇಂಟೈನ್ ಮಾಡ್ತೇವೆ. ನೀವು ಆ, ಗ್ರಾಹಕರು ಬಂದರೆ ಇಮಿಡಿಯೇಟ್ ಕೊಡುವಂಥ ಸರ್ವಿಸನ್ನು ನಾವು ಮೆಟೀರಿಯಲ್ ನಾವು ಕೊಡ್ತೇವೆ.
ಓಕೆ, ರೆಂಟೆಡ್ ಅಂತ ಹೇಳಿದ್ರೆ?
ಎಸ್, ಅದೇ ರೀತಿ ಆ, ವಿಶೇಷ ಕೋರ್ ಟೆಕ್ನಾಲಜಿ ಇನ್ನೊಂದು ವಿಶೇಷ ಏನಂತ ಹೇಳಿದರೆ, ನಾವು ರೆಂಟೆಡ್ ಲ್ಯಾಪ್ಟಾಪ್ ಅಂತ ಡೆಸ್ಕ್ಟಾಪ್ಗಳನ್ನು ಕೊಡ್ತಾ ಇದ್ದೇವೆ.
ಓಕೆ,
ಆ, ನೂರ ನಲ್ವತ್ತು ರೂಪಾಯಿಂದ ರೆಂಟೆಡ್ ಲ್ಯಾಪ್ಟಾಪ್ಗಳು ಪ್ರಾರಂಭವಾಗ್ತಿದೆ Per day.
ಪರ್ ಡೇ.
ಗ್ರಾಹಕರಿಗೆ ಇನ್ನೊಂದು ಆಫರ್ ಇದೆ. ಏನಂತ ಹೇಳಿದರೆ, ಯಾರೆಲ್ಲ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ಸರ್ವಿಸಿಗೆ ತೊಗೊಂಡು ಬರ್ತಾರೋ ಅಂಥವರಿಗೆ ಏಳ್ನೂರ ಐವತ್ತು ರೂಪಾಯಿ ವರ್ತ್ ಆ್ಯಂಟಿವೈರಸ್ನ ಫ್ರೀ ಆಫ್ ಕಾಸ್ಟಾಗಿ ನಾವು ಇನ್ಸ್ಟಾಲೇಷನ್ ಮಾಡಿ ಕೊಡ್ತಾ ಇದ್ದೇವೆ. ಇದು ಎಕ್ಸ್ಕ್ಲೂಸಿವ್ ಆಗಿ ಈ ಏನು ಆಫರ್ ನಡೀತಾ ಇದೆಯಲ್ಲ, ಮೆಗಾ ಸೇಲ್ ಆಫರ್ ಇದೆಯಲ್ಲ, ಆ ಆಫರಿಗೋಸ್ಕರ ಮಾಡಿರುವಂಥದ್ದು. ಯಾರೆಲ್ಲ ಅವರ ಕಂಪ್ಯೂಟರ್ನ ಸ್ಟೋರಿಗೆ ತೊಗೊಂಡು ಬರ್ತಾರೋ ಸರ್ವಿಸ್ಗೋಸ್ಕರ ಅವರಿಗಾಗಿ.
ಈ ಒಂದು ಮೆಗಾ ಸೇಲ್ನಲ್ಲಿ ಕೆಲವೊಂದು ಆಫರ್ಸ್ಗಳನ್ನು ಇಟ್ಟಿದ್ದೀರಾ, ಲಕ್ಕಿ ಡ್ರಾ ಆಗಿರ್ಬೋದು ಅಥವಾ ಕೆಲವೊಂದು ಕ್ಯಾಶ್ ಪ್ರೈಸ್ ಆಫರ್ಸ್ಗಳನ್ನು. ಸೊ ಈ ಒಂದು ಆಫರ್ಸ್ಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಸರ್.
ಎಸ್, ನಾವು ರೀಫರ್ಬಿಶ್ಡ್ ಲ್ಯಾಪ್ಟಾಪ್ ಮೇಲೆ ಒಂದು ಸ್ಪೆಷಲ್ ಆಫರ್ಗಳನ್ನು ನಾವು ಕೊಡ್ತಾ ಇದ್ದೇವೆ. ಮೊದಲನೇದಾಗಿ, ಒಂದು ರೀಫರ್ಬಿಶ್ಡ್ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಖರೀದಿ ಮಾಡಿದಲ್ಲಿ ಅವರಿಗೆ ಆ, ಒಂದು ಆ್ಯಂಟಿವೈರಸ್ ಇರ್ಬೋದು, ಬ್ಯಾಗ್ ಇರ್ಬೋದು, ವೈರ್ಲೆಸ್ ಮೌಸ್ ಇರ್ಬೋದು, ಮೌಸ್ ಪ್ಯಾಡ್ ಇರ್ಬೋದು, ಸಿಲಿಕಾನ್ ಕವರ್ ಇರ್ಬೋದು, ಅದೇ ರೀತಿ ಕ್ಲೀನಿಂಗ್ ಕಿಟ್, ಈ ಆರು ಬಗೆಯ ವಸ್ತುಗಳನ್ನು ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೇವೆ.
ಓಕೆ, ಬೇರೆ ಏನೆಲ್ಲ ಆಫರ್ಸ್ಗಳಿದೆ?
ಅದೇ ರೀತಿ ಎಸ್, ಅದೇ ರೀತಿ ಲಕ್ಕಿ ಡ್ರಾ ಕೂಡ ನಾವು ಆಯೋಜನೆ ಮಾಡಿದ್ದೇವೆ.
ಲಕ್ಕಿ ಡ್ರಾ.
ಯಾರೆಲ್ಲ ಐನೂರು ರೂಪಾಯಿ ಮೇಲ್ಪಟ್ಟ ವಸ್ತುವನ್ನು ಖರೀದಿ ಮಾಡ್ತಾರೋ ಅಂಥವರಿಗೆ ನಾವು ಒಂದು ಲಕ್ಕಿ ಕೂಪನ್ ಅನ್ನು ಕೂಡ ಕೊಡ್ತಾ ಇದ್ದೇವೆ. ಅದರಲ್ಲಿ ಪ್ರಪ್ರಥಮ ಬಹುಮಾನ ಯಾರು ವಿಜೇತರಿರ್ತಾರೆ ಅವರಿಗೆ ಮೊದ್- ಮೊದಲನೇ ಬಹುಮಾನವಾಗಿ ಹತ್ತು ಸಾವಿರ ರೂಪಾಯಿ ನಗದು ಆ, ಬಹುಮಾನವನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಎರಡನೇ ಬಹುಮಾನವಾಗಿ ಐದು ಸಾವಿರ, ಮೂರನೇ ಬಹುಮಾನವಾಗಿ ಎರಡು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ನಾವು ಕೊಡ್ತಾ ಇದ್ದೇವೆ.
ಓಕೆ, ಕೊಡ್ತಾ ಇದೆ.
ಇದರ ಡ್ರಾ ಬಂದು ಡಿಸೆಂಬರ್ ಹದಿನೇಳು ಮಂಗಳೂರಿನಲ್ಲಿ ನಡೀಲಿಕ್ಕಿದೆ.
ಹ್ಞೂ, ಮಂಗಳೂರಲ್ಲಿ
ಎಸ್, ಅದು ಎಲ್ಲ ಮೀಡಿಯಾದ ಮುಂದೆನೆ ಇದನ್ನ ನಾವು ಅನೌನ್ಸ್ ಮಾಡಲಿಕ್ಕಿದ್ದೇವೆ.
ಅನೌನ್ಸ್ ಮಾಡ್ತೀರಾ? ಓಕೆ.
ಬ್ರ್ಯಾಂಡ್ ನ್ಯೂ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಯಾರಿಗಾದರೂ ಬೇಕಿದ್ದಲ್ಲಿ ಅದರ ಮೇಲೂ ಕೂಡ ನಾವು ಆಫರನ್ನು ಕೊಡ್ತಾ ಇದ್ದೇವೆ.
ಹ್ಞೂ,
ಸೊ ಬ್ರ್ಯಾಂಡ್ ನ್ಯೂ ಲ್ಯಾಪ್ಟಾಪ್ ಖರೀದಿ ಮಾಡಿದಲ್ಲಿ ಅವರಿಗೆ ಒಂದು ಬ್ಲೂಟೂತ್ ಸ್ಪೀಕರನ್ನು ಕೂಡ ನಾವು ಕೊಡ್ತಾ ಇದ್ದೇವೆ.
ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಎಸ್, ಅದೇ ರೀತಿ ಸರ್ವೀಸಿಗೆ ಯಾರಾದರೂ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ತಂದಲ್ಲಿ ಅವರಿಗೆ ಒಂದು ಏಳ್ನೂರ ಐವತ್ತು ರೂಪಾಯಿ ವರ್ತ್ ಆ್ಯಂಟಿವೈರಸನ್ನು ಕೂಡ ನಾವು ಕೊಡ್ತಾ ಇದ್ದೇವೆ.
Okay, thank you. S, ನೋಡಿದ್ರಲ್ವಾ ಕೋರ್ ಟೆಕ್ನಾಲಜೀಸ್ನಲ್ಲಿ ಯಾವೆಲ್ಲ ರೀತಿಯ ಆಫರ್ಸ್ಗಳು ನಡೀತಾ ಇದೆ. ಜೊತೆಗೆ ಹೊಸದಾಗಿ ಲ್ಯಾಪ್ಟಾಪ್ ಅಥವಾ ಒಂದು ಸಿಸ್ಟಮನ್ನು ಪರ್ಚೇಸ್ ಮಾಡೋದು ಅಂತ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಕೂಡ ಇಲ್ಲಿಗೆ ಭೇಟಿ ನೀಡ್ಬೋದು. ಸಾಕಷ್ಟು ರೀತಿಯ ಆಫರ್ಸ್ಗಳನ್ನು ಈ ಒಂದು ಸಂಸ್ಥೆ ಆ, ನೀಡ್ತಾ ಇದೆ. ಇದು ಇರುವಂಥದ್ದು ಪುತ್ತೂರಿನಲ್ಲಿ, ಜೊತೆಗೆ ಮಂಗಳೂರಲ್ಲಿ ಕೂಡ ಅವೈಲೇಬಲ್ ಇದೆ. ಸುಳ್ಯದಲ್ಲೂ ಕೂಡ ಇವರ ಒಂದು ಶಾಖೆ ಅವೈಲೇಬಲ್ ಇರುವಂಥದ್ದು. ಸೊ ನೀವು ಕೂಡ ಭೇಟಿ ನೀಡಿ ಈ ಒಂದು ಆಫರನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Kahale News, ಇದು ಸಮಾಜದ ಜಾಗೃತಿಗಾಗಿ.
Per day. ನಮ್ಮ ಕೋರ್ ಟೆಕ್ನಾಲಜೀಸ್ ಸಂಸ್ಥೆ ಸಂಗೀತ ಮೊಬೈಲ್ಸ್ನ ಅಪೋಸಿಟ್ ಜಿ ಎಲ್ ಮಾಲ್ನ ಪಕ್ಕದ ಬಿಲ್ಡಿಂಗಲ್ಲಿ ಇರುವಂಥದ್ದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.